ಇದು ರಾಜ್ಯ ಸರ್ಕಾರದ್ದು ತುಂಬ ಒಂದು ಮಲ್ತಾಯಿ ಧೋರಣೆ ಮಾಡ್ತಾ ಇದ್ದಾರೆ. ಜನಗಳ ಮೇಲೆ ಬರೆ ಆಗ್ತಾ ಇದ್ದಾರೆ. ಮತದಾರರುಗಳಿಗೆ ತುಂಬ ಹೊಡೆತ ಆಗುತ್ತೆ. ಇದೇ ಥರ ಆದರೆ ಜನ ಕಾಂಗ್ರೆಸ್ ಬಗ್ಗೆ ಯಾರೂ ವಿಶ್ವಾಸ ಮಾಡಲ್ಲ ಮೇಡಮ್. ಯಾವುದು ಬೇಕಾಗಿಲ್ಲ, ಗ್ಯಾರಂಟಿ ಬೇಕಾಗಿಲ್ಲ.
ಐದರಲ್ಲಿ ಒಂದು ಬೇಡವಾ?
ಯಾರು ಬರೀ ಹೆಣ್ಮಕ್ಳಿಗೆ ಕೊಡ್ತಾರೆ, ಗಂಡ್ಮಕ್ಳಿಗೆ ಕೊಡಲಿ ಹೋಗ್ಲಿ ಮೇಡಮ್, ನಿಲ್ಸೋದು ಬೇಡ, ಗಂಡ್ಮಕ್ಳಿಗೂ ಕೊಡಲಿ ಮೇಡಮ್. ಅದೇ ಥರ
ಗಂಡ್ಮಕ್ಳಿಗೂ ಕೊಟ್ರು ದಿವಾಳಿ ಆಗಲ್ವಾ?
ಇವಾಗ ಆಗ್ತಾ ಇಲ್ವಾ ಮೇಡಮ್ ದಿವಾಳಿ? ಐದು ಸಾವಿರದ ಆರುನೂರು ಕೋಟಿ ಲಾಸಲ್ಲಿದೆ ಮೇಡಮ್.
ಹಾ.
ಇದು ಆಗ್ತಾ ಇಲ್ವಾ ಮೇಡಮ್ ದಿವಾಳಿ? ಬೇಡ, ಇವಾಗ ಐವ ಐದು ಸಾವಿರದ ಆರುನೂರ ಐವತ್ತು ಕೋಟಿ ಏನೋ ಲಾಸಲ್ಲಿ ಇದೆಯಲ್ಲ ಮೇಡಮ್, ಬೇಡ, ಅದು ನಿಲ್ಲಿಸ್ಬಿಡಿ ಹೋಗ್ಲಿ, ಸರ್ಕಾರ ಉದ್ಧಾರ ಆಗಲಿ.
ಹಾ. ಹಾ.
ಇವಾಗ ಹೆಣ್ಮಕ್ಳು ಉದ್ಧಾರ ಮಾಡಿ ಏನಾಗಬೇಕು? ಗಂಡ ಇಲ್ವಾ ಮೇಡಮ್ ಅವ್ರಿಗೆ?
ಹೌದು.
ತಾಯಿ ಇಲ್ವಾ, ತಂದೆ ಇಲ್ವಾ? ಸಾಕ್ತಾರೆ ಮೇಡಮ್.
ಹೆಣ್ಮಕ್ಳು ಕೊಟ್ಟು ಗಂಡನ್ ಜೇಬಿಂದ ತೆಗಿತಿದ್ದಾರೆ.
ತೆಗಿತಾ ಇದ್ದಾರೆ. ಇದೇನು ಮದ್ಯಪಾನದಲ್ಲಿರ್ಬೋದು, ಆ ಥರದ ಇರ್ಬೋದು, ಎಲ್ಲದರಲ್ಲೂ ತೆಗಿತಾ ಇದ್ದಾರೆ.
ಹಾ, ಹೌದು. ಹಾ.
ಯಾಕೆ ಬೇಕಿತ್ತಿದು?
ಹಾ.
ಒಬ್ರಿಗೊಂದು ತಾರತಮ್ಯ ನೋಡ್ಬಾರ್ದು. ಒಂದು ಕಣ್ಣಿಗೆ ಎಣ್ಣೆ, ಒಂದು ಕಣ್ಣು ಬೆಣ್ಣೆ ಇಕ್ಬಾರ್ದು.
ಹಾ.
ಸಮಾನತೆಯಾಗಿ ನೋಡಲಿ. ನಾವು ಓಟ್ ಹಾಕಿಲ್ವ ಮೇಡಮ್?
ಹಾ.
ಗಂಡ್ಮಕ್ಳು ಓಟ್ ಹಾಕಿಲ್ವಾ?
ಹೌದು.
ಆ ರೀತಿಯಾಗಿ ನಾವು ಹೇಳ್ಬೇಕಾದ್ರೆ ಸಮಾನತೆಯಾಗಿ ಎಲ್ಲರನ್ನೂ ಒಂದೇ ದೃಷ್ಟಿಲಿ ನೋಡಲಿ, ಒಂದು ಒಳ್ಳೆ ಥರ.